ಇದರಲ್ಲಿ ಗಮನಿಸಿ, ಈಗ ಪವರ್ ಆನಲ್ಲಿದೆ, ಇದನ್ನು ಕಿತ್ತು ತೋರಿಸೋದಿಲ್ಲ, ಪಕ್ಕದಲ್ಲಿ ವಿಡಿಯೋ ಪ್ಲೇ ಮಾಡ್ತೈತಿ ನೋಡ್ಬೋದು. HRCP ನಾವು ಮಾಮೂಲಿ ಫೋನ್ಗೆ ತೋರಿಸ್ತೀವಲ್ಲ, ಫೋನ್ಗೆ ಆ್ಯಕ್ಟಿವೇಟ್ ರೀಚಾರ್ಜ್ ಮಾಡ್ತೀವಲ್ಲ, ಆ ರೇಂಜ್ಗೆ ಇದನ್ನು ಮಂತ್ಲಿ ಮಂತ್ಲಿ ರೀಚಾರ್ಜ್ ಮಾಡ್ತಾ ಇರಬೇಕಾಗುತ್ತೆ. ಈ ಡಿವೈಸ್ಗೆ ಮತ್ತು ನಮಗೆ ಆಂಟೆನಾ ಇರುತ್ತೆ ನೋಡಿ, ಇಲ್ಲಿ ಗಮನಿಸ್ಬೋದು ನೀವು. ಈ ಆಂಟೆನಾ ಮುಖಾಂತರ ನಮ್ಮ ಫೋನ್ಗೆ ಕನೆಕ್ಟ್ ಆಗುತ್ತೆ ಇದು. ಈ ಮೆಟಲ್ಗೆ ಈ ರೀತಿ ಸಿಕ್ಕಿದ್ರೆ ಅದು. ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. ಮತ್ತೊಂದು ಕೃಷಿ ಅದ್ಭುತವಾದ ವಿಡಿಯೋಗೆ ಸ್ವಾಗತ. ಸಾಮಾನ್ಯವಾಗಿ ಕೃಷಿ ಅಂದ ತಕ್ಷಣ ನಿಮ್ಗೆ ಗೊತ್ತಿರ್ಬೋದು, ಬೋರ್ವೆಲ್, pump ಸೆಟ್ಟು, ಮೋಟ್ರು ಅಂದರೆ ಈ ಎಲೆಕ್ಟ್ರಾನಿಕ್ ಐಟಮ್ಸ್, ಇಕ್ವಿಪ್ಮೆಂಟ್ಸ್ ಯಾವುದಿರುತ್ತೆ ನಮ್ಮ farmers ಗೆ. ಈಗ ಸಾಮಾನ್ಯವಾಗಿ ಒಂದು ಮೋಟ್ರು ಸುಟ್ಟೋದ್ರೆ ನಿಮಗೆ ಗೊತ್ತಿರ್ಬೋದು, ಒಂದು ಮೋಟ್ರು ಅದನ್ನು ಎತ್ತೋದಕ್ಕೆ 5,000, ವೈಂಡಿಂಗ್ ಹೋಗಿದ್ರೆ ಅದಕ್ಕೊಂದು 10,000 ರಿಂದ 15,000, ಮತ್ತು ಈ ಸೆಂಟ್ರಲ್ಲಿ ಬೆಳೆ ಇದ್ದರೆ ಒಣಗೋದು ಎಷ್ಟು, ಟೆನ್ಷನ್ ಎಷ್ಟು farmers ಗೆ. ಇದೆಲ್ಲದಕ್ಕೆ ಅಂದರೆ ಮೋಟ್ರು ಸುಡೋದಕ್ಕೆ ಮತ್ತು ಪ್ಯಾನಲ್ ಬೋರ್ಡ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಮಾದರಿ ಪ್ಯಾನಲ್ ಬೋರ್ಡ್ ಅಂತಲೇ ಹೇಳ್ಬೋದು. ಈ L&T ಮಾದರಿ ಪ್ಯಾನಲ್ ಬೋರ್ಡ್ ಇದು ನಮ್ಮ ಕೈಲಿ ಆದಷ್ಟು ಮಾತ್ರ ನಾವಿಲ್ಲಿ ಪ್ರಿವೆನ್ಷನ್ ಮಾಡ್ಕೋಬೇಕು. ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ಕಾಯಿಲೆ ಬರೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಜಾಗ್ರತೆ ವಹಿಸೋದು ಮುಖ್ಯ, ಆಮೇಲೆ ಬಂದಮೇಲೆ ವಾಸಿ ಮಾಡೋದಕ್ಕಿಂತ. ಅದೇ prevention is better than cure ಅಂತ ಹೇಳ್ತಾರಲ್ವ, ಆ ಥರ ಅಂತ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಬಂದ್ಬಿಡಿ ಡೈರೆಕ್ಟಾಗಿ ಮ್ಯಾಟ್ರಿಗೆ ಹೋಗೋಣ. ಪ್ಯಾನಲ್ starter ಬೋರ್ಡ್ ಅಂದರೆ ಮಾದರಿ ಮಾಡೆಲ್ starter ಬೋರ್ಡ್ ಯಾವ ಥರ ಇರಬೇಕಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು ಪ್ರಾರಂಭದಲ್ಲಿ ನೋಡಬೇಕಾದ್ರೆ ಮೇಯ್ನು ನಮ್ಮ ಸುರಕ್ಷತೆ ಮುಖ್ಯ. ಈಗ ಸಾಮಾನ್ಯವಾಗಿ ಗಮನಿಸಿರ್ತೀರ ನೀವು, ಸುಮಾರು ಜನ ವಿಡಿಯೋಗಳನ್ನ ಗಮನಿಸಿರ್ಬೋದು. farmers ಈ ಮಳೆಗಾಲದಲ್ಲಿ ಮತ್ತು ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಕರೆಂಟು ಈ ಥರ ಮೆಟಲ್ ಬಾಕ್ಸಿಗೆ ಟಚ್ ಮಾಡೋಕ್ಕೋಗಿ ಬೀಗ ಓಪನ್ ಮಾಡೋದಕ್ಕೋಗಿ ಸುಮಾರು ಜನ ಸಿಕ್ಕಾಕ್ಕೊಂಡು ತೀರ್ಕೊಂಡಿರ್ತಾರೆ ಕರೆಂಟ್ ಶಾಕ್ ಹೊಡೆದು. ಅದರಿಂದ ಫಸ್ಟು ಸುರಕ್ಷತೆ ಏನು ಮಾಡಬೇಕಂದ್ರೆ ಮೇಯ್ನ್ ವೈರ್ ನಾವು ಹೊರಗಡೆ ತೊಗೊಂಡಿರ್ತೀವಲ್ಲ, ಅಲ್ಲಿಂದ ಹೋಗೋಣ. ಮತ್ತು ನಮ್ಮ ಮ್ಯಾನ್ಯುಯಲ್ಲಾಗಿ ನಾವು ಸ್ಟಾರ್ಟ್ ಮಾಡ್ತಕ್ಕಂಥ farmers ಸುರಕ್ಷತೆನ ಫಸ್ಟು ಮಾಡ್ಕೋಬೇಕು. farmers ಸುರಕ್ಷತೆ ಆದಮೇಲೆ ನೆಕ್ಸ್ಟು ಸಬ್ಮರ್ಸಿಬಲ್ ಮೋಟ್ರಿಗೆ, pump ಸೆಟ್ಟಿಗೆ ಯಾವ ರೀತಿ ಸುರಕ್ಷತೆ ಕೊಡ್ಬೋದು, ಮತ್ತು ಇದು ಅಷ್ಟೊಂದು ಹೈಟೆಕ್ ಅನ್ನೋದ್ರು ನಾರ್ಮಲಾಗಿ ಎಲ್ಲರ ಕೈಗೆಟ್ಕೊಂಥದ್ದು ವಿಧಾನ, ಮತ್ತು ಇದು ಹೈಟೆಕ್ ರೀತಿಯಲ್ಲಿ ಯಾವ ರೀತಿ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಮಾಹಿತಿಗಳನ್ನ ಒಳಗೊಂಡಿರುತ್ತೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಪ್ರಾರಂಭದಲ್ಲಿ ನೋಡೋಣ, ಈ ಥರ ಡಬ್ಬ ಮಾಡೋದಕ್ಕೆ, ಅದೇ ಮೆಟಲ್ ಬಾಕ್ಸ್ ಓಪನ್ ಮಾಡೋದಕ್ಕೆ ಮುಂಚೆ ಹ್ಯಾಂಡ್ಗಳೇ ಸಾಮಾನ್ಯವಾಗಿ ಹ್ಯಾಂಡ್ಗೆ ಆದರೆ ಇದಕ್ಕೆ ರಬ್ಬರ್ ಕೋಟಿಂಗ್ ಏನಾದರೂ ಹಾಕ್ಕೋಬೇಕು, ಅದು ಅವಶ್ಯಕತೆ ಇಲ್ಲ ಅಂದರೆ ಫಸ್ಟು ಮೇಯ್ನು ಲೈನಿಂದನೇ ತಗೋಬಿಡಿ. ಈಗ ಮೇಯ್ನ್ ವೈರು ನೀವು ಗಮನಿಸ್ಬೋದು, ಇಲ್ಲಿ ಹೊರಗಡೆ ಬಂದಿರ್ತಲ್ವ, ಇದನ್ನು ಹೊಸದಾಗಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನೀವು ನಾವು ಮಾಮೂಲಿ ಡ್ರಿಪ್ ವೈರ್ಗಳನ್ನು ಏನಾದರೂ ಸೇರಿಸಿ ಇಲ್ಲಿ ಎಡ್ಜಲ್ಲಿ ಇದು ಬರೋ ಥರ ಮಾಡ್ಕೋಬೇಕು. ಕಾರಣ ಏನಂತೀರಾ, ಇಲ್ಲಿ ಡ್ರಿಪ್ ವೈರ್ ಸೇರಿಸ್ಕೊಂಡ್ರೆ ಇಲ್ಲಿ ಏನಾದರೂ ನಮಗೆ ಇಲ್ಲಿ ಕಚ್ಚಿ ಅಥವಾ ಈ ಕಡೆ ಎಳ್ದಾಡ್ಬೇಕಾದ್ರೆ ಗಾಳಿಗೆ ಈ ಮೆಟಲ್ಗೆ ಏನಾದರೂ ಸ್ಕಿನ್ ಔಟ್ ಆಗ್ಬಿಟ್ಟು ವೈರು ಟಚ್ ಆಗಿದ್ರೆ ಸಾಮಾನ್ಯವಾಗಿ ಆ ಮೆಟಲ್ ಬಾಕ್ಸಲ್ಲಿ ಕರೆಂಟ್ ಪಾಸ್ ಆಗುತ್ತೆ. ಕರೆಂಟ್ ಪಾಸ್ ಆದ ಮೆಟಲ್ ಬಾಕ್ಸ್ನ ಕೀ ತಗೊಂಡು ಓಪನ್ ಮಾಡೋದಕ್ಕೆ ಹೋದಾಗ ಕರೆಂಟ್ ಶಾಕ್ ಹೊಡೆಯೋ ಚಾನ್ಸ್ ಇರುತ್ತೆ. ಅದನ್ನ ಫಸ್ಟು farmers ಇಲ್ಲಿ ಸೇಫ್ ಮಾಡ್ಕೊಳ್ಳಿ, ನಮ್ಮ farmers ಗೆ ಸೇಫು. ನೆಕ್ಸ್ಟ್ ಆಯಿತು. ಈಗ ನಾವು ಇದಕ್ಕೆ ಅಂದರೆ pump ಸೆಟ್ಟಿಗೆ ಸೇಫ್ಟಿ ಯಾವ ರೀತಿ ಮಾಡ್ಕೋಬೇಕಪ್ಪ ಅಂದರೆ, ಫಸ್ಟು ನೋಡಿ, ಈಗ ನಾರ್ಮಲಾಗಿ ಎಲ್ಲ ನಾರ್ಮಲ್ ಪೀಸ್ಗಳು ಈ ಥರ ಇದೆ. ನಿಮಗೆ ಜಾಸ್ತಿ ಮುಟ್ಟಿ ತೋರ್ಸೋಕೆ, ಯಾಕೆಂದರೆ ಪವರ್ ಆನಲ್ಲಿದೆ, ಮೋಟ್ರ್ ಆನಲ್ಲಿದೆ, ಹಾಗೆ ಮೇಯ್ನ್ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಈಗ ಫಸ್ಟ್ ಬಂದು ನೀವು ಇಲ್ಲಿ ಗಮನಿಸ್ಬೋದು, ನಾರ್ಮಲ್ ಪೀಸ್ಗಳು ಎಲ್ಲ ಸ್ಟಾರ್ಟರ್ಗಳಲ್ಲಿ ಈ ರೀತಿ ನಾರ್ಮಲ್ ಪೀಸ್ ಇದ್ದೇ ಇರುತ್ತೆ. ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದರಲ್ಲಿ ಸಣ್ಣದೊಂದು ಪೀಸ್ ಕಂಬಿ ಇರುತ್ತೆ. ಆ ಡೈರೆಕ್ಟಾಗಿ ನಮಗೆ ಓವರ್ ಫ್ಲೋ ಕರೆಂಟು ಪಾಸ್ ಆದಾಗ ಪೀಸ್ ಹೋಗ್ಬಿಡುತ್ತೆ. ಇಲ್ಲಾಂದರೆ ಪೀಸ್ ಅಕಸ್ಮಾತ್ ನಾವು ಸ್ಟ್ರೆಂತ್ ಚೆನ್ನಾಗಿರೋದು ಕಂಬಿ ಹಾಕಿದರೆ ಅದು ಪೀಸ್ ಹೋಗೋದೆಲ್ಲ ಡೈರೆಕ್ಟು ಸಬ್ಮರ್ಸಿಬಲ್ ಪಂಪಲ್ಲಿ ಇದರಲ್ಲಿ ಮೋಟ್ರಲ್ಲಿ ವೈಂಡಿಂಗ್ ಹೋಗ್ಬಿಡುತ್ತೆ. ಅದರಿಂದ ಇದು ಫಸ್ಟು ಸೆಕ್ಯೂರಿಟಿ. ನಿಮಗೆ ಗೊತ್ತಿರ್ಬೋದು, ಇತ್ತೀಚಿನ ಹೊಸ ಟೆಕ್ನಾಲಜಿ ಅಂತೇನಿಲ್ಲ, HRC ಪೀಸ್ಗಳಂತ. ಇದರಲ್ಲಿ ಗಮನಿಸಿ, ಈಗ ಪವರ್ ಆನಲ್ಲಿದೆ, ಇದನ್ನು ಕಿತ್ತು ತೋರಿಸೋದಿಲ್ಲ, ಪಕ್ಕದಲ್ಲಿ ವಿಡಿಯೋ ಪ್ಲೇ ಮಾಡ್ತೈತಿ ನೋಡ್ಬೋದು. HRC ಪೀಸ್ಗಳು ಇದು ಸ್ವಲ್ಪ ಕಾಸ್ಟ್ಲಿ, ಹೈಯೇ ಕಾಸ್ಟ್ಲಿ, ಓವರ್ ಕಾಸ್ಟ್ಲಿ ಏನಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ರೇಂಜ್ಗೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. 1200ರಿಂದ 1400 ರೂಪಾಯಿವರೆಗೂ ಡಿಫ್ರೆಂಟ್ ರೇಂಜಲ್ಲಿ ತೊಗೊತಾರೆ. ಈ HRC ಪೀಸ್ಗಳಲ್ಲಿ ಏನಿರುತ್ತೆ ಅಂದರೆ, ಈ ಎಕ್ವಿಪ್ಮೆಂಟ್ ಚಿಕ್ಕದು ನಿಮಗೆ ಕಾಣ್ತಾ ಇರ್ತಲ್ವ, ಇದನ್ನು ನೀವು ಎಕ್ಸ್ಟ್ರಾ ಇಟ್ಕೋಬೇಕು, ಅಡಿಷ್ನಲ್ ಆಗಿ ಸ್ಪೇರಾಗಿ. ಅಕಸ್ಮಾತ್ ಸಾಮಾನ್ಯವಾಗಿ ಇದು ಹೋಗೋದಿಲ್ಲ, 1ರಿಂದ 2 ವರ್ಷ ಬಾಳಿಕೆ ಬರುತ್ತೆ. ಅದನ್ನು ಸ್ಪೇರಾಗಿ ಇಟ್ಕೋಬೇಕು. ಯಾಕೆಂದರೆ ಯಾವ ಟೈಮಲ್ಲಿ ಹೋಗುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಅಕಸ್ಮಾತ್ ಸಡನ್ನಾಗಿ ಎಮರ್ಜೆನ್ಸಿಗೆ ಹೋಗ್ಬಿಟ್ಟು ನೀವು ಈ ಕಂಬಿನ ಮಾಮೂಲಿ ಈ ಪೀಸ್ ಥರನೇ ಹಾಕ್ಕೋಬೋದು. ಇದರಲ್ಲಿ HRC ಪೀಸ್ಗಳ ಅನುಕೂಲ ಏನಂದರೆ, ಇದರಲ್ಲಿ ಪೌಡರ್ ಥರ ಇರುತ್ತೆ. ಆ ಪೌಡರಲ್ಲಿ ಕರೆಂಟ್ ನಮಗೆ ಡೈರೆಕ್ಟಾಗಿ ಪಾಸ್ ಆಗೋದಿಲ್ಲ. 60 ರೌಂಡ್ಸ್ ಏನೋ ಅದರಲ್ಲಿ ಬಂದು ಆಮೇಲೆ ಫ್ಲೋ ಆಗಿ ಕಂಟಿನ್ಯೂ ಆಗೋದು ಅಂತ ಹೇಳ್ತಾರೆ. ಓವರ್ ಫ್ಲೋ ಏನಾದರೂ ಕರೆಂಟ್ ಆದರೆ ಅದರಲ್ಲಿ ಪೌಡ್ರು ಮೆಲ್ಟ್ ಆಗಿಬಿಟ್ಟು ಮುಂದೆ ಕರೆಂಟ್ ಪಾಸ್ ಆಗೋದಿಲ್ಲ. ಇಲ್ಲಿ ಫಸ್ಟು ಸೇಫ್ಟಿ ಆಯಿತು. ನಾರ್ಮಲಾಗಿ ಇದು ಫಸ್ಟ್ ಸೇಫ್ಟಿ, ಇದು ಸೆಕೆಂಡ್ ಸೇಫ್ಟಿ. ನೆಕ್ಸ್ಟ್ ಇದರಿಂದ ತಗೊಬದ್ದು ಮತ್ತು ನೀವು ವೈಂಡಿಂಗ್ ಎಲ್ಲನೂ ಮಾಡಬೇಕಾದ್ರೆ ನೋಡಿ ಇಲ್ಲಿ ಗಮನಿಸ್ಬೋದು, ಇದರಲ್ಲಿ ತೋರಿಸ್ತೀನಿ. ವೈಂಡಿಂಗ್ ಎಲ್ಲ ಗಮನಿಸ್ಬೇಕಾದ್ರೆ ನೋಡಿ ಈ ರೀತಿ ಇದು ಪೀಸ್ಗಳನ್ನು ಮಾಡಬೇಕಾದ್ರೆ ಇನ್ಸುಲೇಷನ್ ಟೇಪ್ಗಳನ್ನ ಮಾಡ್ಕೊಳ್ಳಿ ಅಂಚಲ್ಲಿ, ಯಾಕೆಂದರೆ ಹೀಟ್ ಬರೋದಿಲ್ಲ, ಹೀಟ್ ಪ್ರೂಫ್ ಕೆಲಸ ಮಾಡುತ್ತೆ. ಮತ್ತು ಸುಟ್ಕೊಂಡು ಈ ರೀತಿ ಬರೋದು ಅದನ್ನು ತಡಿಬೋದು. ಮತ್ತು ಎಲ್ಲದರಲ್ಲೂ ನೋಡಿ, ಎಲ್ಲದರಲ್ಲೂ ಗಮನಿಸಿ ಆ ಥರ ಲಾಸ್ಟಲ್ಲಿ ಟೇಪ್ ಮಾಡಿದೆ. ಇದರಿಂದ ಏನಾಗುತ್ತೆ, ಮೆಲ್ಟ್ ಆಗೋದು, ಬಿಸಿ ಬಂದು ಮೆಲ್ಟ್ ಆಗೋದನ್ನ ತಪ್ಪಿಸ್ಬೋದು. ನೆಕ್ಸ್ಟ್ ಬಂದು ಈ ಪೀಸ್ಗಳಿಂದ ತಗೊಂಡು ನೆಕ್ಸ್ಟ್ ಡೈರೆಕ್ಟ್ MCBಗೆ, ಇದು ಮೂರನೇ ಸೆಕ್ಯೂರಿಟಿ ಸಿಸ್ಟಮ್ ಅಂತಲೇ ಹೇಳ್ಬೋದು. ಈ MCBಗೆ ಏನಾಗುತ್ತೆ, ಇಲ್ಲಿಂದ ಇದು ಅಕಸ್ಮಾತ್ ಇದರಿಂದನೂ ಕರೆಂಟ್ ತಪ್ಪಿಸ್ಕೊಂಡು ನಮ್ಮ ಓವರ್ ಫ್ಲೋ ಕರೆಂಟ್ ಆದ ಶಾರ್ಟ್ ಸರ್ಕ್ಯೂಟ್ ಇಲ್ಲಿಗೆ ಬಂದಾಗ 100% ಇದು ನಮಗೆ ರಕ್ಷಣೆ ಕೊಟ್ಟೇ ಕೊಡುತ್ತೆ. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲೆಲ್ಲ ಇತ್ತೀಚೆಗೆ ಮಾಡಿಸಿರೋ ಹಳೆ ಮನೆಗಳಲ್ಲಿ ಬಿಟ್ಟು ಇತ್ತೀಚೆಗೆ ಎಲ್ಲ MCBಗಳು ಹಾಕಿರ್ತಾರೆ, ಅದರಲ್ಲಿ ಗೊತ್ತಾಗುತ್ತೆ. ಅಕಸ್ಮಾತ್ ಓವರ್ ಫ್ಲೋ ಕರೆಂಟ್ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಆದರೆ ಇದು ಕೆಳಗಡೆ ಬಿದ್ದೋಗುತ್ತೆ. ಆಮೇಲೆ ನಾವು ತೊಂದರೆ ಏನಿದೆ ಅಂತ ತಿಳ್ಕೊಂಡು ಅದನ್ನು ಮತ್ತೆ ಆನ್ ಮಾಡ್ಕೋಬೋದು. ನೆಕ್ಸ್ಟ್ ಈಗೇನೆ ಬಂದು ನಿಮಗೆ ಗೊತ್ತಿರುತ್ತೆ, ಇಲ್ಲಿ ಮೂರನೇ ಸೆಕ್ಯೂರಿಟಿ ಆದಮೇಲೆ ನಮಗೆ ಪ್ಯಾನಲ್ ಬೋರ್ಡ್ಗೆ ಹೋಗುತ್ತೆ. ನೋಡಿ ಪ್ಯಾನಲ್ ಬೋರ್ಡ್, ಇದು L&T panel board model ಈ ರೀತಿ ಇರುತ್ತೆ. ಇದು ಇದರಲ್ಲಿ ಯಾವ ರೀತಿ ಕ್ವಾಲಿಟಿ ಇದೆ ಅಂತಲೂ ಹೇಳ್ಬೋದು. ಎಲ್ಲ ಕ್ವಾಲಿಟಿ ಪರ್ಫೆಕ್ಟಾಗಿರುತ್ತೆ. ಮತ್ತು ನಾವು ಈ ಸೆಕ್ಯೂರಿಟಿ ಇಷ್ಟು ಬಳಸ್ಕೊಂಡು ಮಾಡಿದಾಗ ಇಲ್ಲಿಗೆ ಕರೆಂಟು ಚೆನ್ನಾಗೇ ಪಾಸ್ ಆಗುತ್ತೆ. ಮತ್ತು ನೆಕ್ಸ್ಟು ಬಂದು ಇದು ಹೇಳಿದ್ದೆ ನಿಮಗೆ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ, ಆಟೋಮೆಟಿಕ್ starter ಮಾಮೂಲಿ ಎಲ್ಲದರಲ್ಲಿರುತ್ತೆ. ಅಂದರೆ ನಾವು GPS ಸಿಸ್ಟಮ್ನ ಯೂಸ್ ಮಾಡಿಕೊಂಡು ಸಿಮ್ ಕಾರ್ಡ್ ಹಾಕ್ಕೊಂಡು ಆನ್ ಮಾಡ್ತಕ್ಕಂಥದ್ದು. ಈಗ ನಾವು ಮನೆಯಲ್ಲೇ ಇರ್ಬೋದು, ಅದರಲ್ಲಿ ಕರೆಂಟ್ ಯಾವ ರೀತಿ ಬಂದಿರುತ್ತೆ, ಪೇಸ್ ಏನಂತ ಗೊತ್ತಾಗೋದಿಲ್ಲ. ಆದ್ದರಿಂದ ಇಲ್ಲೊಂದು ಡಿವೈಸ್ನ ಇನ್ಸ್ಟಾಲ್ ಮಾಡಿದ್ದೀವಿ. ಈ ಡಿವೈಸ್ ಬಂದು ನಮಗೆ ಸಿಮ್ ಕಾರ್ಡ್ ಮೇಲೆ ಆ್ಯಕ್ಟಿವ್ ಆಗ್ತಕ್ಕಂಥದ್ದು ಡಿವೈಸು. ನೋಡ್ಬೋದು, ಇಲ್ಲಿ ತೋರಿಸ್ತೀವಿ. ಇಲ್ಲಿ ನೋಡಿ, ಈ ಪ್ಲೇಸಲ್ಲಿ ಬಂದು ಸಿಮ್ ಕಾರ್ಡ್ ಹಾಕಿದ್ದೀವಿ. ಇದು ಸಿಮ್ ಕಾರ್ಡು ಆ್ಯಕ್ಟಿವೇಟ್ ಆಗಿರ್ಬೇಕು. ಸಿಮ್ ಕಾರ್ಡ್ ಅದು ನಾವು ಮಾಮೂಲಿ ಫೋನ್ಗೆ ತೋರಿಸ್ತೀವಲ್ಲ, ಫೋನ್ಗೆ ಆ್ಯಕ್ಟಿವೇಟ್ ರೀಚಾರ್ಜ್ ಮಾಡ್ತೀವಲ್ಲ, ಆ ರೇಂಜ್ಗೆ ಇದನ್ನು ಮಂತ್ಲಿ ಮಂತ್ಲಿ ರೀಚಾರ್ಜ್ ಮಾಡ್ತಾ ಇರಬೇಕಾಗುತ್ತೆ. ಈ ಡಿವೈಸ್ಗೆ ಮತ್ತು ನಮಗೆ ಆಂಟೆನಾ ಇರುತ್ತೆ. ನೋಡಿ, ಇಲ್ಲಿ ಗಮನಿಸ್ಬೋದು ನೀವು. ಈ ಆಂಟೆನಾ ಮುಖಾಂತರ ನಮ್ಮ ಫೋನ್ಗೆ ಕನೆಕ್ಟ್ ಆಗುತ್ತೆ ಇದು. ಈ ಮೆಟಲ್ಗೆ ಈ ರೀತಿ ಸಿಕ್ಕಿದ್ರೆ ಅದು ಒಳಗಡೆ ಇರುತ್ತೆ. ಮತ್ತು ಇದರಿಂದ ಅನುಕೂಲ ಏನಂದರೆ ನಮಗೆ ಕರೆಂಟ್ ಯಾವ ರೀತಿ ಬರುತ್ತೆ ಮತ್ತು ಯಾವ ಪೇಸ್ ಇದೆ, ಎಷ್ಟು ಪೇಸ್ ಇದೆ ಎಲ್ಲ. ಇದರಲ್ಲಿ ಎರಡು ಥರ ಡಿವೈಸ್ ಇದೆ. ನಾರ್ಮಲ್ ಮೆಸೇಜ್ ಕಳಿಸಿ ಆನ್ ಮಾಡ್ತಕ್ಕಂಥದ್ದು, ಇದು ಪಂಪು ಮೋಟ್ರ್ ಸ್ಟಾರ್ಟ್ ಆದಾಗ ಎಲ್ಲ ಬರುತ್ತೆ. ಇದರಲ್ಲಿ ಇನ್ನೊಂದು ಡಿವೈಸ್ ಇದೆ ಹೈ ರೇಂಜ್ದು, ಅದು ಬಂದು 8,000 ಚಿಲ್ಲರೆ ಆಗುತ್ತೆ, ಇದು 4,000 ಚಿಲ್ಲರೆ ಸಮಥಿಂಗ್ ಆಗುತ್ತೆ. ಇದರಲ್ಲಿ ಮೆಸೇಜ್ ಕಳಿಸಿ ಕಾಲ್ ಮಾಡಿ ಆನ್ ಮಾಡ್ಬೋದು. ಅದರಲ್ಲಿ ಏನಾಗುತ್ತೆ, ಆ ಡಿವೈಸಲ್ಲಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು ಆ್ಯಪಲ್ಲಿ ಪವರ್ ಎಷ್ಟು ಬಂದು, ವೋಲ್ಟೇಜ್ ಎಷ್ಟು ಬಂದಿದೆ ಮತ್ತು ಯಾವ ರೀತಿ ಅದನ್ನು ನಾವು ಯಾವ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡ್ಬೋದು. ಇದರಲ್ಲಿ ನಾವು ಒಂದು ಮೆಸೇಜ್ ಕಾಲ್ ಮಾಡೋದು, ಮೆಸೇಜ್ ಕಳ್ಸೋಬೇಕಾದ್ರೆ ಆನ್ ಆ್ಯಂಡ್ ಆಫ್ ಮಾಡ್ಬೋದು. ಮತ್ತು ಇದರಲ್ಲಿ ಪವರ್ ಬಂದ ತಕ್ಷಣ ಯಾವ ಪವರ್ ಇದೆ, ಎಷ್ಟು ಇದು ಪೇಜ್ ಕರೆಂಟ್ ಇದೆ ಎಲ್ಲ ನಮ್ಮ ಮೊಬೈಲ್ಗೆ ಬರುತ್ತೆ. ಇದನ್ನು ನೀವು ಗಮನಿಸ್ಬೋದು. ಇಲ್ಲಿ ಪಕ್ಕದಲ್ಲಿ ಸ್ಕ್ರೀನ್ ಯಾವ ರೀತಿ ಮೆಸೇಜ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಈ ಎಲ್ಲ ಮಾಹಿತಿಗಳು ನಮ್ಮ ಫಾರ್ಮರ್ಸ್ಗೋಸ್ಕರ ಇದ್ದ ಮೇಲೆ ನೋಡಿದ್ರಲ್ಲ, ಒಂದು ಮಾಡೆಲ್ ಅನ್ನೋದು ಸ್ಟಾರ್ಟ್ರು ಇದು. ನಾವು ಪ್ರಾರಂಭದಲ್ಲಿ ಇಷ್ಟು ಸ್ಟಾರ್ಟ್ರು ಅಂದರೆ ಇಷ್ಟು ಸೇಫ್ಟಿ ಮಾಡ್ಕೊಳ್ಳೋದು. ಇದ್ರಲ್ಲಕ್ಕೂ ಮುಂಚೆ ಸಾಮಾನ್ಯವಾಗಿ ಓವರ್ಫ್ಲೋ ಕರೆಂಟ್ ಏನಾದರೂ ಮುಂದೆ ಸ್ಟಾರ್ಟ್ರಿಂದ ಮುಂದಕ್ಕೆ ಬೋರ್ವೆಲ್ ಕಡೆ ಹೋಗೋದಿಲ್ಲ, ಮೋಟ್ರ್ ಕಡೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಪ್ರೈಮರಿಯಾಗಿ ಇಷ್ಟು ಮ್ಯಾನೇಜ್ ಮಾಡಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೂ ಮುಂಚೆ ಅಲ್ಲಿ ಹೋದರೆ ಅಕಸ್ಮಾತ್ ಕೇಬಲ್, ಹಳೆ ಕೇಬಲ್ ಏನಾದರೆ ಇದ್ದರೆ ಕೇಬಲ್ ಬರಸ್ಟಾಗಿ ಅಥವಾ ಬಿಸಿ ಬಂದು ಅದು ಕೇಬಲ್ ಹೋಗೋ ಚಾನ್ಸ್ ಇರುತ್ತೆ ಹೊರತು ವೈಂಡಿಂಗ್ ಹೋಗೋದು ಸ್ವಲ್ಪ ಅಪಾಯ ಕಡಿಮೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನಲ್ಲಿ ಇದೇ ರೀತಿಯ ವಿಡಿಯೋಗಳನ್ನ ಪ್ರೋತ್ಸಾಹ ಕೊಡಿ. ರೈತರ ಪರವಾಗಿ ಮಾಡ್ತಾಯಿರ್ತೀವಿ. ಮತ್ತಷ್ಟು ಮಾಹಿತಿಯಾಗಿ ನಮ್ಮ ಪೇಜ್ ಫಾಲೋ ಮಾಡಿ. Thank you, ಹಾಗೆ ಧನ್ಯವಾದಗಳು.